ನನ್ ಕಾಲ ನಿಮ್ ಕಾಲ ಎಲ್ಲ ಮುಗೀತು ಈಗೆಲ್ಲ ಗೂಗಲ್ ಯುಗ ಏ ಇಲ್ಲ ನಂದು ಮುಗೀತು ನಾಲ್ಕೂವರೆ ವರ್ಷ ಅಷ್ಟೇ ಆತ್ ದಿ ಡೇ ಗ್ರೋ ಗ್ರೋಸ್ ನಾನು ಎಷ್ಟು ದಿನ ತಿಳ್ಕೊಂಡಿದ್ದೀನಿ ಬರೇ ಕಾನೂನು ಕೋರ್ಟು ಕಚೇರಿ ಇಷ್ಟಕ್ಕೆ ನಿಲ್ಲಿಸ್ಕೊಂಡ್ಬಿಡ್ಬೇಕಾ ಇಲ್ಲ ಇನ್ನೇನಾದ್ರು ಜೀವನದಲ್ಲಿ ಆಧ್ಯಾತ್ಮಿಕವಾಗೂ ಸ್ವಲ್ಪ ಮುಂದುವರಿಬೇಕಾ ಜೀವನದ ಬರೇ ಸಾರ್ಥಕ ಬರೇ ಇಷ್ಟಕ್ಕೆ ನನ್ನ ಕುಟುಂಬ ಪೋಷಣೆಗೆ ನಿಂತೋಬೇಕಾ ಎಲ್ಲ ನೋಡೋಣ ಅದಾದಮೇಲೆ ಆವಾಗ ವಿಲ್ ಟೇಕ್ ಎ ಕಾಲ್ ಎನಿವೆ ಓನ್ಲಿ ಒನ್ ಪಾಯಿಂಟ್ ಈಸ್ ಸಣ್ಣ ಪ್ರಮಾಣದಲ್ಲಿ ಅದನ್ನ ಮಾಡ್ಕೊಂಡಿದ್ದೀನಿ ಅದನ್ನ ಸ್ವಲ್ಪ ಮಾಡ್ಕೊಂಡು ಹೋಗ್ಬೇಕು ಮೈ ಈಸ್ ಇನ್ ಫೋರ್ತ್ ಇಯರ್ ಸೊ ಅವ್ನು ನಡ್ಸ್ಕೊಂಡು ಹೋಗ್ಲಿ ಅವರೆಲ್ಲ ಮಾಡ್ಕೊಂಡು ಹೋಗ್ಲಿ ನಾವೇ ಕೆಲಸ ಮಾಡಿದೀವಿ ಅಷ್ಟು ಸಾಕಾಗುತ್ತೆ ನೀವೆಲ್ಲ ಇದೀರಲ್ಲ ಅದಕ್ಕೆ ನಾವ್ಯಾಕೆ ಯೋಚನೆ ಮಾಡೋದು ಒಳ್ಳೆ ಚೆನ್ನಾಗ್ ಆಯ್ತಲ್ಲ ನಾನು ಹೇಳ್ಬಿಟ್ಟಿದ್ದೀನಿ ನಾನು ಒಂದೇ ಮಾತು ಹೇಳ್ಬಿಟ್ಟಿದ್ದೀನಿ ನೋಡಪ್ಪ ನನ್ನ ಕೆಳಗಡೆ ನೀನು ಕಲ್ತ್ಕೊತೀನಿ ಅಂದ್ರೆ ಐ ಎಮ್ ಎ ವೆರಿ ಟಫ್ ಮಾಸ್ಟರ್ ಸೊ ನನ್ಗೂ ನಿನ್ಗೂ ಜಗಳ ಆಗುತ್ತೆ ಬೆಸ್ಟ್ ಥಿಂಗ್ ಈಸ್ ಯು ಗೋನ್ ಜಾಯಿಂಗ್ ಸಮದರ್ ಆಫೀಸ್ ವಿ ಲರ್ನ್ ಬೆಟರ್ ಅಂತ ಅವೆಲ್ಲ ನಾನು ಕೇಳಿದೆ ಅಂದ್ರೆ ಅಪ್ಪನ ಹತ್ರ ನನ್ನ ಮಗ ನನ್ನ ನನ್ ಮಾತು ಕೇಳ್ತೇನೆ ಅಂತ ನಮಗ್ ನಂಬಿಕೆ ಇಲ್ಲ ಹರ್ದಾಕ್ಬಿಟ್ರು ಐದು ಸತಿ ಅರ್ಧ ಬಿಟ್ರು ರಿಟರ್ನ್ ಸ್ಟೇಟ್ಮೆಂಟು ನೀವು ಹೇಳಿದ್ರಲ್ಲ ಪ್ಲೀಡಿಂಗ್ಸ್ ಅಂತ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಐದು ಸತಿ ಅರ್ಧ ಹಾಕಿಬಿಟ್ರು ರಿಟರ್ನ್ ಸ್ಟೇಟ್ಮೆಂಟ್ ಪರ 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 ಅಂತ ನಾನು ಐದ್ ಸತಿ ಬರ್ಕೊಂಡು ಹೋದ್ರೆ ಐದು ಸತಿನ ಹರ್ದಾಕ್ ಬಿಟ್ರು ನನಗೆ ತುಂಬಾ ಬೇಜಾರಾಗೋಯ್ತು ಕೋಪದಲ್ಲೇ ಒಂದು ಮಾತಂದೆ ಆಯಿತು ಇದು ಯಾವುದು ಸರಿ ಇಲ್ವಲ್ಲ ನೀವ್ ಅದೇನ್ ಸರಿಯಾಗಿದ್ಯೋ ಹೇಳಿ ಬರ್ಕೊಡಿ ಇಲ್ಲೇ ಹೇಳಿ ಹೆಂಗ್ ಮಾಡಬೇಕು ಅಂತ ಹ್ಞೂ ಹಂಗೆ ಕೇಳು ನಾವು ಹೇಳ್ಕೊಡ್ತೀನಿ ಹೇಳಿ ಕೂಡಿಸಿದ್ರು ಒಂಬತ್ತು ಮುಖಾಲು ಆಗೋಗ್ಬಿಟ್ಟಿದೆ ಬಿಟ್ಟಿದೆ ವಾಪೀಸು ಕೆಳಗಡೆ ಅಮ್ಮ ಕಾಯ್ತಾ ಇದ್ದಾರೆ ಊಟ ಮಾಡಿ ಮಲಗ್ಬೇಕು ಅಂತ ಮನೆ ದಿನದ್ದು ಇರುತ್ತಲ್ಲ ಹ್ಞೂ ಕೂತ್ಕೊ ಬರ್ಕೋ ಟೈಪ್ ಮಾಡ್ಕೊಂಬ ಇಲ್ಲ ಕೈಯಲ್ಲಿ ಬರೀ ಒಂದ್ ಸೈಡ್ ಶೀಟ್ ತರಬೇಕು ಕೂತ್ಕೋಬೇಕು ಕ್ಲಿಪ್ ಹಾಕೋಬೇಕು ಕೂತ್ಕೊಂಡ್ರು ಬರೀ ಈಗ ಪ್ಯಾರಾ ಬೈ ಪ್ಯಾರಾ ತಕೋ ಬರ್ಕೋ ಎಲ್ಲ ಬರದ್ರು ನೋಡು ಅಂದ್ರು ಎಲ್ಲ ನೋಡ್ದೆ ನನ್ಗೆ ಇನ್ನೇನು ಅವತ್ತು ಆರ್ಗ್ಯುಮೆಂಟ್ ಮಾಡೋ ಮೂಡಲ್ಲಿ ಇರ್ಲಿಲ್ಲ ಅವ್ರ ಹತ್ರ ಒಂದು ಎರಡು ಮೂರು ದಿವಸ ಬಿಟ್ಟು ಕೇಳಿದೆ ಇದೆಲ್ಲ ಬರೀಬೇಕಾಗಿತ್ತಲ್ಲ ಅಂತ ಅದೆಲ್ಲ ಬರೀ ಬೇಡ ಬರೀ ಬೇಡ ಅದಕ್ಕೆ ನಾನು ಹೇಳಿದ್ದಷ್ಟು ಅಂತ ಆಮೇಲೆ ಅದನ್ನು ಕೂತ್ಕೊಂಡು ಮಾರನೇ ದಿನ ನಾನೇ ಟೈಪ್ ಮಾಡಿ ಇನ್ನೂ ಟೈಪ್ ರೈಟರ್ ಕಾಲ ನಾನೇ ಟೈಪ್ ಮಾಡಿ ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡಿದ್ವಿ ಐ ಸ್ಟಿಲ್ ರಿಮೆಂಬರ್ ದಟ್ ಕೇಸ್ ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡಕ್ ಮುಂಚೆ ಒಂದು ಆರ್ಡರ್ ಸಿಕ್ಸ್ ರೂಲ್ ಫೋರ್ ಅಪ್ಲಿಕೇಶನ್ ಹಾಕುವ ಕಾಲಿಂಗ್ ಫಾರ್ ಬೆಟರ್ ಪರ್ಟಿಕ್ಯುಲರ್ಸ್ ಅಂತ ಆಯ್ತು ಅದ್ಯಾಕೆ ಅಂತಂದ್ರೆ ಎಲ್ಲ ಪರ್ಟಿಕ್ಯುಲರ್ಸ್ ಇಷ್ಟಿಷ್ಟು ದಪ್ಪ ನೀವು ಹಾಕ್ಬಿಟ್ರೆ ಇನ್ನೇನ್ ಮಾಡ್ತಾರ ಬೆಟರ್ ಪರ್ಟಿಕ್ಯುಲರ್ಸ್ ಕೇಳಿದ್ವಿ ನಾವು ರೂರಲ್ ಸಿವಿಲ್ ಜಡ್ಜ್ ಸೀನಿಯರ್ ಡಿವಿಜನ್ ಅಲ್ಲಿ ಅಪ್ಲಿಕೇಶನ್ ಹಾಕಿ ಇಫ್ ಮೈ ಮೆಮೊರಿ ಗೋಸ್ ಸದಾಶಿವಪ್ಪನವ್ರ ಆಫೀಸ್ ಅಂತ ಕಾಣುತ್ತೆ ಕೃಷ್ಣಮೂರ್ತಿಗಳಿದ್ರು ನಂಬರ್ ತರ್ಟಿ ತ್ರೀ ಆಫ್ ನೈನ್ಟಿ ಟೂ ಅಂತ ಪಾರ್ಟಿಷನ್ ಸೂಟ್ ಕೆ ಜಿ ವಿಶಾಲಾಕ್ಷಿ ವರ್ಸಸ್ ಕೆ ಜಿ ಜಗನ್ನಾಥ್ ಅಂತ ಕೆ ಎಸ್ ಆಯ್ತಲ್ಲ ಹಾಕಿದ್ವಿ ಒಂದು ಆರ್ ಸಿಕ್ಸ್ ಒಂದು ಫೋರ್ ಅಲೋ ಮಾಡಿದ್ರು ಆಫ್ಟರ್ ಆರ್ಗ್ಯುಮೆಂಟ್ ಇಟ್ ವಾಸ್ ಅಲೋಡ್ ವಿ ಗಾಟ್ ದಿ ಪರ್ಟಿಕ್ಯುಲರ್ಸ್ ಅದ್ರ ಬೇಸಿಸ್ ಮೇಲೆ ರಿಟರ್ನ್ ಸ್ಟೇಟ್ಮೆಂಟ್ ತಯಾರು ಮಾಡಬೇಕಾಗಿತ್ತು ಏನ್ ಸಿಕ್ತಿದ್ರೊಗಡೆ ನೀನ್ ನೋಡಿ ಹೇಳು ಅಂದರು ಅವ್ರು ಕೇಳಿದ್ದೇನೋ ಪ್ರಶ್ನೆ ಆ ಪ್ರಶ್ನೆ ಕೇಳೋದು ಒಂಥರ ಆರ್ಟ್ ಅದು ಆ ಪ್ರಶ್ನೆ ನಾವು ಫಾರ್ಮ್ ಮಾಡಿ ಕೊಟ್ಟಿದ್ವಿ ಅದಕ್ಕೆ ಅವ್ರು ಉತ್ತರ ಕೊಟ್ಟಿದ್ವಿ ವಾಟ್ ಡಿಡ್ ಯು ಅಚೀವ್ ಫ್ರಮ್ ದಿಸ್ ಅಂದ್ರು ಗೊತ್ತಾಗ್ಲಿಲ್ಲ ಅಂದೆ ನಿಧಾನಕ್ಕೆ ಇನ್ನೊಂದ್ಸತಿ ಓದು ಓದ್ಬಿಟ್ಟು ನಾಳೆ ಹೇಳು ಏನ್ ಅಚೀವ್ ಮಾಡಿದ್ವಿ ಇಲ್ಲಿ ಆಮೇಲೆ ನಾನು ಎಲ್ಲ ಕೂತ್ಕೊಂಡು ನಾಲ್ಕು ನಾಲ್ಕು ಸತಿ ಓದ್ದೆ ಹಾಲು ಇಳಿಯದ ಗಂಟಲೋಳ ಕಡಬಂ ತುರುಕಿದಂತೆ ಅಂತ ಕಡುಬು ರುಚಿಯಾಗಿರುತ್ತೆ ಆದ್ರೆ ಚಿಕ್ಕ ಮಗು ಆಲೆ ಇಳಿತಿಲ್ಲ ಅದಕ್ಕೆ ನೀವು ಕಡಬು ತುರುಕ್ ಬಿಟ್ರೆ ಶಿವಾಯ ನಮಃ ಆಮೇಲೆ ಇನ್ನೂ ಒಂದ್ಸತಿ ಓದು ಓದ್ದೆ ಮಧ್ಯಾಹ್ನ ಅಲ್ಲಿ ಒಂದೂವರೆನಲ್ಲಿ ನಲ್ಲಿ ಗಾಡಿ ಹಾಕೊಂಡು ಕೂತಿದ್ವಿ ವೆಂಕಟರಾಮಯ್ಯ ಚರಾಕ್ ಅಂಗಡಿ ಪಕ್ಕ ಮರದ ಕೆಗಡೆ ಆಗ ಬಿ ಕೆ ಸೋಮಶೇಖರ್ ಬಹಳ ಮರ ನಡೆಸಿದ್ರಲ್ಲಿ ಈಗ ಕಾರ್ ಪಾರ್ಕಿಂಗ್ ಇದೆಯಲ್ಲ ಅಲ್ಲಿ ಗೊತ್ತಾಯ್ತು ಒಂದೆ ಏನು ವಿ ಹ್ಯಾವ್ ಬಿಕಮ್ ಫಿಫ್ಟಿ ಪರ್ಸೆಂಟ್ ಓನರ್ ಆಫ್ ದಿ ಪ್ರಾಪರ್ಟಿ ಸೂಟ್ ಶಿಡಲ್ ಪ್ರಾಪರ್ಟಿ ಇದೆ ವಂಡರ್ಫುಲ್ ಅಂದ್ರು ಹೋಗು ನಡಿ ಅಂಥೇಳಿ ಅಲ್ಲಿ ಕಡಲೆ ಬೀಜ ನಂದಿನಿ ಬರ್ಫಿ ಅವೆಡೆ ತಿಂತಿದ್ದು ಅದಕ್ಕೆ ಹೋಗಿ ಅಥ್ಬಂದು ತಿನ್ಬಿಟ್ಟು ನಡಿ ಈಗ ಅಂತ ನೋಡಿದೆ ಅವನು ಕ್ವಶನ್ ಹೆಂಗ್ ಮಾಡ್ತು ಫಿಫ್ಟಿ ಪರ್ಸೆಂಟ್ ಆಫ್ ದಿ ಸೂಟ್ ಪ್ರಾಪರ್ಟಿ ಫಸ್ಟ್ ಡಿಫೆಂಡೆಂಟ್ ಓನರ್ ಅಂತ ಅವನೇ ಒಪ್ಕೊಂಡ್ಬಿಟ್ಟ ಆರ್ಡರ್ ಸಿಕ್ಸ್ ಫೋಲ್ ಫೋರ್ ಅಲ್ಲಿ ಪ್ರಶ್ನೆ ಕೇಳಿದ್ದಕ್ಕೆ ಸೊ ಇನ್ನೇನು ನೀವು ಮಾಡ್ಬೇಕಾಗಿರೋದು ಇನ್ ಫಿಫ್ಟಿ ಪರ್ಸೆಂಟ್ನ ಹೆಂಗ್ ಡೈಜೆಸ್ಟ್ ಮಾಡ್ಕೋಬೇಕು ಅಂತ ಅದೊಂದು ವಾಲ್ಯೂಮ್ ಬರಿಬೋದು ಅದೊಂದು ಇಟ್ಕೊಂಡ್ರೆ ವಾಲ್ಯೂಮ್ ಬರಿಬೋದು ಒಂದು ಒಂದು ಪಾರ್ಟಿಷನ್ ಸೂಟ್ ನಡೆಸೋದು ಹೆಂಗೆ ಅಂತ ಅದ್ರ ಎಫೆಕ್ಟ್ ಇದು ಐ ಆಮ್ ನಾಟ್ ಬೂಸ್ಟಿಂಗ್ ಮೈ ಸೆಲ್ಫ್ ದಟ್ ಈಸ್ ಹೌ ಐವ್ ಬಿನ್ ಟ್ರೈನ್ಡ್ ಇಲ್ಲ ಇಲ್ಲ ತುಂಬಾ ಚೆನ್ನಾಗಿರೋರು ಬರ್ತಾರೆ ಮೊಫೀಸಿಲ್ ನಲ್ಲಿ ನೀವು ಹಂಗ ಅನ್ಕೋಬೇಡಿ ತುಂಬಾ ಚೆನ್ನಾಗಿರೋ ಲಾಯರ್ಸ್ ಇದ್ದಾರೆ ತುಂಬಾ ಚೆನ್ನಾಗಿರೋ ಲಾಯರ್ಸ್ ಇದ್ದಾರೆ ಮೊಫೀಸಲ್ ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇದ್ರು ಗೌರಿಬಿದ್ನೂರ್ ಇದ್ರು ದೊಡ್ಡಬಳ್ಳಾಪುರದಲ್ಲಿ ಇದ್ರು ರಾಮನಗರದಲ್ಲಿ ಇದ್ರು ಬಹಳ ಬಹಳ ನೀಟಾಗಿ ಮಂಡ್ಯದಲ್ಲಿ ಇದ್ರು ನಮ್ಮಷ್ಟು ಸಫೆಸ್ಟಿಕೇಶನ್ ಕೇಳದಲ್ನ ಇರ್ಬೋದು ದೇ ನ್ಯೂ ದಿ ಫಸ್ಟ್ ಪ್ರಿನ್ಸಿಪಲ್ಸ್ ಜಸ್ಟ್ ಲೈಕ್ ದಟ್ ನಮ್ಮ ಇವ್ರದ್ದು ಆಫೀಸ್ ಎಷ್ಟು ಮ್ಯಾಟ್ರಸ್ ಮಂಡ್ಯದ ಬರ್ತಾ ಇತ್ತು ಅವರು ಅವರು ಅವ್ರ ಒಬ್ರ ಸೈಡ್ ಅಪಿಯರ್ ಆದ್ರೆ ನಾವು ಇನ್ನೊಬ್ರು ಸೈಡ್ ಅಪಿಯರ್ ಆಗ್ತೇವೆ ಬೇಕಾದಷ್ಟು ಮಂಡ್ಯ ಮ್ಯಾಟರ್ಸ್ ಬೇಕಾದಷ್ಟು ಶ್ರೀಮಂತ್ ಶ್ರೀಮಂತ ಕ್ಲೈಂಟ್ ಎಲ್ಲ ನಿಮ್ ಕೊಡೋರು ಬಡವರ ಕ್ಲೈಂಟ್ ನಂಗೆ ಕೊಡೋರು ರಿಯಾಲಿಟಿ ಅದ್ ಅವ್ರದ್ದು ಒಂದ್ ಕೇಸ್ನೊಳಗಡೆ ಲಾಯರ್ ಹತ್ರ ಜಡ್ಜ್ ಹತ್ರ ಜಗಳ ಮಾಡ್ಕೊಂಡ್ಬಿಟ್ಟಿದ್ವಿ ಸೆವೆಂಟೀನ್ ಆಫ್ ಏಟಿ ಟು ಅಂತ ಕಮಲಮ್ಮ ಅಂತಂದು ಹದಿನೆಂಟು ಎಕರೆ ತೆಂಗಿನ ತೋಟದ್ದು ರಾಮನಗರದಲ್ಲಿ ನಡೀತಿತ್ತು ಸೂಟು ಅವರು ಜಡ್ಜ್ ಇದ್ದವ್ರು ಅಂತದ್ದೇನು ಜಗಳ ಮಾಡ್ಕೊಳ್ಳೋ ಅಂತ ಜಡ್ಜ್ ಅಲ್ಲ ಅವ್ರೇನೋ ಕೇಳಿದ್ರು ಇವ್ರೇನೋ ಅಂದ್ಬಿಟ್ರು ಅದು ಸ್ವಲ್ಪ ಮಾತುಕತೆ ಬೆಳೆದ್ಬಿಡ್ತು ಅದೊಂಥರ ಆಗ್ಬಿಡ್ತು ಅದ್ರಲ್ಲಿ ನನ್ನ ಎಂಗೇಜ್ ಮಾಡಿದ್ರು ಓಕೆ ನಾವ್ ಇಲ್ಲಿಂದ ಹೋದ್ರೆ ನಾವು ಹೋಗೋಷ್ಟೊತ್ತಿಗೆ ಅಜೆನ್ಮೆಂಟ್ ತೊಗೊಂಡ್ರು ಅದು ರಾಮನಗರ ಗುಡ್ಡದ ಮೇಲಿನ ಕೋರ್ಟ್ ಇತ್ತು ನಾವು ಆ ಕಡೆ ಕಾರಲ್ಲಿ ಬಂತು ಅಂದ್ರೆ ಅಜೆಂಡ್ ಮಾಡ್ಬಿಡೋರು ಅದಕ್ಕೆ ಏನ್ ಮಾಡ್ಬಿಟ್ಟಿದ್ದು ಈ ಸರಿ ಬಹಳ ಉಪಯೋಗಿಸ್ಬಿಟ್ಟು ಹಿಂಭಾಗದಿಂದ ಇನ್ನೊಂದು ರಸ್ತೆ ಇದೆ ಭಾರತೀಯ ವಿದ್ಯಾ ಸಂಸ್ಕೃತಿ ಅಂತ ಶಾಲೆ ಅಂತ ಆ ಕಡೆಯಿಂದ ಕೋರ್ಟ್ಗೆ ಹೋಗೋದಿತ್ತು ಈಗ ಮೈನ್ ರೋಡ್ಗೆ ಬಂದ್ಬಿಟ್ಟಿದೆ ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಟ್ಟಿದ್ವಿ ಅಜರ್ಮೆಂಟ್ ಕೇಳಕ್ಕೆ ಅಂತ ಈ ಕಡೆ ಕಾರ್ ನೋಡ್ತಾನೆ ಇದಾರೆ ಕೇಸ್ ಐ ಆರ್ಡಿ ಐ ರೆಡಿ ಐ ಆಮ್ ಹಿಯರ್ ಅಂತ ಅಂದ್ಬಿಟ್ಟು ಇದಾರೆಲ್ಲ ನಡೆಸ್ಬಿಡಿ ಅಂತ ಇಡ್ಕೊಂಬಿಟ್ರು ಇಟ್ ವಾಸ್ ವಿಲ್ ಮೊನ್ನೆ ನಾನೊಂದು ಕೃಷ್ಣರಾವ್ ಅಂತ ಹೋದ್ರ ಅಷ್ಟರಲ್ಲಿ ಅದ್ರಲ್ಲಿ ಇರೋದು ಕೆಲವು ಭಾಗ ಎಲ್ಲ ಆ ಕಮ್ಲಮ್ಮನ್ ಕೇಸ್ ನಲ್ಲಿ ನಡೆಸಿದ್ ಕ್ವಶನ್ಸ್ ರಾಮನಗರ ಸಿವಿಲ್ ಜೀನಿಯರ್ ಡಿವಿಜನ್ ಕೋರ್ಟ್ ಅಲ್ಲಿ ಮಂಥಾ ರಾಮಮೂರ್ತಿ ಅಂತ ದರ್ ಇಸ್ ಎ ಆಥರ್ ಲಾ ಆಫ್ ವಿಲ್ಸ್ ಬೈ ಮಂಥ ರಾಮಮೂರ್ತಿ ಅಂತ ಇಸ್ ಅ ಆನ್ ದ ರೈಟ್ ಒಳ್ಳೆ ಪುಸ್ತಕ ಟು ಕೀಪ್ ಇಟ್ ಕಾಮೆಂಟ್ರಿ ಬೈ ಮಂಥ ರಾಮಮೂರ್ತಿ ಅಂತ ಲಾ ಆಫ್ ವಿಲ್ಸ್ ಅಂತ చాక్లెట్ కలర్ బైండింగ్ పుస్తక నన్న ఇక్క దీని అదన తర్స్కొండే నన్ను కరెక్షన్ గోసరం నన్ను హోగగా నన్ను ధార్వాడకి తగ్హే ఐ దట్ బుక్ ఎల్ డౌట్ బో అలా హి అదీ రోల్ ఆఫ్ అటెస్టింగ్ విట్నెస్ నా ఇలా ఆ భాగం భాగ్ బర్ ఈస్ నాట్ ఎ మియర్ సైనర్ ఆఫ్ ది డాక్యుమెంట్ ఇట్ ఇస్ ది హూ యాక్చువల్లీ హూ పుట్స్ ది ಇಂಟೆನ್ಶನ್ ಆಫ್ ದಿ ಎಕ್ಸಿಕ್ಯೂಟರ್ ಇನ್ ಟು ದಿ ರಿಯಾಲಿಟಿ ದಟ್ ಇಸ್ ದಿ ಆ ಕೃಷ್ಣರಾವ್ ಜಜ್ಮೆಂಟ್ ನಿಸ್ಕಿ ಅಟೆಸ್ಟಿಂಗ್ ವಿಟ್ನೆಸ್ ನ ಪ್ರಾಮುಖ್ಯತೆ ಯಾಕೆ ಬೇರೆ ಡಾಕ್ಯುಮೆಂಟ್ಗೆ ಇಲ್ದೇ ಇರುವಾಗ ಈ ಡಾಕ್ಯುಮೆಂಟ್ಗೆ ಕಾನೂನೇ ಯಾಕೆ ಅಟೆಸ್ಟಿಂಗ್ ವಿಟ್ನೆಸ್ ನ ನೀವು ಮಾಡಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುತ್ತೆ ಅದರ ಉದ್ದೇಶವೇನು ಅನ್ನೋದನ್ನ ಒಂದು ಐದಾರು ಪ್ಯಾರಾಗ್ರಾಫ್ ಅಲ್ಲಿ ಉಳಿಯೋದು ಯಾವ್ದು ಉಳಿಯುತ್ತೆ ಅಂದ್ರೆ ಅದೊಂದು ಉಳಿಯುತ್ತೆ ಅಂತದ್ ಯಾವ್ದಾದ್ರು ಒಂದ್ ಎರಡು ಅದಲ್ಲೆಲ್ಲ ಕೇಳಿದ್ ಮಾರ್ ಅಲ್ ಆಲ್ ರೈಟ್ ವಿಲ್ ಕಂಟಿನ್ಯೂ ಟುಮಾರೋ ಎನಿ ಡೇ ಆಫ್ಟರ್